ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕರ್ತನಲ್ಲಿ ಪ್ರಿಯರೇ, ನಾವು ಇಂದು ಸಾಲದಿಂದ ಬಿಡುಗಡೆಗಾಗಿ ದೇವರನ್ನು ಪ್ರಾರ್ಥಿಸುತ್ತಿದ್ದೇವೆ. ಹಾಗಾಗಿ ಯಾರ್ಯಾರಿಗೆ ಈ ಆಶೀರ್ವಾದದ ಬಿಡುಗಡೆಯ ಅವಶ್ಯಕತೆ ಇದೆ, ನೀವು ಇರುವಂತಹ ಸ್ಥಳಗಳಲ್ಲಿ ಈ ಪ್ರಾರ್ಥನೆಯಲ್ಲಿ ನಂಬಿಕೆಯಿಂದ ಪಾಲ್ಗೊಳ್ಳಿ. ನಂಬಿದರೆ ದೇವರಿಂದ ಅದ್ಭುತವನ್ನು ಕಾಣುವಿರಿ. ಯಾಕಂದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಕೃಪೆಯಿಂದ ನಿಮ್ಮ ನಂಬಿಕೆಯಂತೆಯೇ ನಿಮಗೆ ಆಗಲಿ. ಈ ಪ್ರಾರ್ಥನೆಯನ್ನು ಪೂರ್ತಿಯಾಗಿ ಕೇಳಿಸಿಕೊಳ್ಳಿ ಮತ್ತು ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಪ್ರಾರ್ಥನೆ ಮಾಡೋಣ. ಕೃಪಾಳುವಾದ ಪ್ರಭುವೇ, ಕರುಣೆಯ ಕರ್ತನೆ, ಮಹೋನ್ನತನಾದ ತಂದೆಯೇ, ಪ್ರಾರ್ಥಿಸಲು ಕೊಟ್ಟಂಥ ಸಮಯಕ್ಕಾಗಿ ಸ್ತೋತ್ರ. ಅಪ್ಪ, ನಿಮಗೆ ನಮ್ಮ ಮೇಲಿರುವ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ತಂದೆಯೇ, ಇಂದು ನಾವು ಒಟ್ಟಾಗಿ ಸಾಲದಿಂದ ಬಿಡುಗಡೆಗಾಗಿ ಪ್ರಾರ್ಥಿಸುತ್ತಿದ್ದೇವೆ. ಅಪ್ಪ, ಎಲ್ಲಿ ಇಬ್ಬರು ಮೂವರು ಒಟ್ಟಾಗಿ ಪ್ರಾರ್ಥಿಸುತ್ತಿರುವರೋ ಅಲ್ಲಿ ಅವರ ಮಧ್ಯೆ ನಾನಿರುತ್ತೇನೆ ಅಂದಿತಿ. ಆ ನಿನ್ನ ಮಾತಿನಂತೆ ಇಂದು ನಮ್ಮ ಮಧ್ಯದಲ್ಲಿ ನೀನು ಇದ್ದಿ ಎಂದು ನಂಬುತ್ತೇವೆ. ಅಪ್ಪ, ನಮ್ಮನ್ನು ಈ ಸಾಲಗಳ ಬಾಧೆಯಿಂದ ಬಿಡಿಸು ಕರ್ತನೆ. ಅಂದು ಎಲೀಷ ಪ್ರವಾದಿಯ ಮುಖಾಂತರ ಬಡ ವಿಧವೆಯನ್ನು ಆಕೆಯ ಮಕ್ಕಳನ್ನು ದಾಸತ್ವಕ್ಕೆ ಹೋಗದಂತೆ ತಪ್ಪಿಸಿ ಕಾಪಾಡಿದ್ದಿ. ಅವರ ಮನೆಯಲ್ಲಿ ಎಣ್ಣೆ ಉಕ್ಕಿಸುವುದರ ಮೂಲಕ ಅವರು ಸಾಲ ತೀರಿಸಿ ಮುಂದಿನ ಜೀವನ ನಡೆಸಲು ಕೃಪೆ ತೋರಿಸಿದ್ದಿ. ಅದ್ಭುತ ಸ್ವರೂಪನು, ಮಹತ್ ಕಾರ್ಯಗಳನ್ನು ನಡೆಸುವ ಕರುಣೆಯ ಕರ್ತನಾಗಿದ್ದಿ. ದಯಮಾಡಿ ಕಣ್ಣೀರಿನಿಂದ ಬೇಡುತ್ತಿದ್ದೇವೆ, ನಮ್ಮನ್ನು ನಮ್ಮ ಸಾಲಗಳಿಂದ ಬಿಡಿಸಿ ಕಾಪಾಡಿರಿ. ಈ ಪ್ರಾರ್ಥನೆಗೆ ನೀವು ಉತ್ತರಿಸುತ್ತೀರಿ ಎಂದು ನಾವು ನಂಬುತ್ತೇವೆ. ನಮ್ಮಲ್ಲಿ ಏನಿದೆ ಎಂದು ತಿಳಿಯಲು ನಮಗೆ ಸಹಾಯ ಮಾಡು. ನಿನ್ನ ಇಚ್ಛೆಯಂತೆ ಯಾವ ದಾರಿಯಲ್ಲಿ ನಾವು ನಡೆದರೆ, ಯಾವ ಒಳ್ಳೆ ಕೆಲಸಗಳನ್ನು ಮಾಡಿದರೆ ಸಾಲ ತೀರುವುದೋ ದಾರಿ ತೋರಿಸಿ ನಡೆಸಿ. ನಮ್ಮ ಜೊತೆ ಮಾತನಾಡು. ನಿನ್ನ ದೂತರ ಮುಖಾಂತರ ನಮಗೆ ಕೃಪೆ ತೋರಿಸು. ನಿನ್ನ ಹೆಸರಿನ ಸತ್ಯದ ಆತ್ಮದ ಮೂಲಕ ನಮಗೆ ದಾರಿ ತೋರಿಸಿ ನಡೆಸು. ನಂಬಿದವರನ್ನು ನೀನು ಎಂದಿಗೂ ಕೈ ಬಿಡದ ದೇವರು. ಖಂಡಿತ ನಮ್ಮ ಈ ಕಣ್ಣೀರಿನ ಪ್ರಾರ್ಥನೆಗೆ ಉತ್ತರಿಸುತ್ತೀರಿ. ನಮಗೆ ಬಿಡುಗಡೆ ಸಿಕ್ಕುತ್ತೆ ಎಂದು ನಾವು ನಂಬುತ್ತೇವೆ ತಂದೆಯೇ. ಅಪ್ಪ, ನಾವು ಈಗ ಈ ಪ್ರಾರ್ಥನೆಯಲ್ಲಿ ನಂಬಿ ತಲೆಬಾಗಿ ಪ್ರಾರ್ಥಿಸುತ್ತಿರುವುದೂ ಸಹ ನಿನ್ನ ಇಚ್ಛೆಯೇ. ಇದು ನೀನು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತೀ ಎಂಬುದಕ್ಕೆ ಗುರುತು ಸ್ವಾಮಿ.
ಕೃಪೆಯಿಂದ ನಮ್ಮನ್ನು ನಡೆಸು. ನಿನ್ನಿಂದಾದ ಸಹಾಯ ಬಿಡುಗಡೆಯನ್ನು ನಾವು ಸಾಕ್ಷಿ ಹೇಳಲು ಕೃಪೆ ನೀಡು. ತಂದೆಯೇ, ನಮ್ಮನ್ನು ರಕ್ಷಿಸು. ಸಾಲ ಬಾಧೆಯಿಂದ ತಡೆಯಲು ಆಗದಂಥ ಕಷ್ಟದಲ್ಲಿ ನಾವು ಬಿದ್ದು ತೊಳಲುತ್ತಿದ್ದೇವೆ. ಎಲ್ಲರ ದೃಷ್ಟಿಯಲ್ಲಿ ನಾವು ಕೀಳಾಗಿ ಅವಮಾನಿಸಲ್ಪಟ್ಟವರಾಗಿದ್ದೇವೆ ತಂದೆಯೇ. ನಮ್ಮ ಎಲ್ಲ ನೋವು, ಅವಮಾನ, ಕಣ್ಣೀರು, ದುಃಖಗಳನ್ನು ನೀನು ನೋಡುತ್ತಿದ್ದಿ. ಈ ಪ್ರಪಂಚದಲ್ಲಿ ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ನಮಗಿಲ್ಲ ಸ್ವಾಮಿ. ಕೃಪೆ ಮಾಡಿ ನಮ್ಮನ್ನು ಕೈ ಹಿಡಿದು ಎತ್ತು. ಈ ಸಾಲಗಳ ಬಾಧೆ ಎಂಬ ಪ್ರಪಾತದಿಂದ ನಮ್ಮನ್ನು ಮೇಲಕ್ಕೆ ಎತ್ತು ಸ್ವಾಮಿ. ಈ ಒಂದು ಗುಂಡಿಯೊಳಗಿಂದ ನಮ್ಮನ್ನು ಮೇಲಕ್ಕೆ ಎತ್ತು ಸ್ವಾಮಿ. ನಿನ್ನ ಆಶೀರ್ವಾದದಿಂದ ನಮ್ಮನ್ನು ನಡೆಸು. ನೀನು ನಮ್ಮ ಪ್ರಾರ್ಥನೆಯನ್ನು ಕೇಳುತ್ತಿದ್ದಿ ಎಂದು ನಾವು ನಂಬುತ್ತೇವೆ ಸ್ವಾಮಿ. ಯಾವುದಾದರೂ ಒಂದು ದಾರಿಯಿಂದ ನಮಗಿರುವ ಈ ಕಷ್ಟಗಳಿಂದ ನಮಗೆ ಬಿಡುಗಡೆ ಕೊಟ್ಟು ಕೈ ಹಿಡಿದು ನಡೆಸು. ಯಾಕೆಂದರೆ ನೀನು ಪ್ರಾರ್ಥನೆಗಳನ್ನು ಕೇಳುವಂಥ ತಂದೆಯಾಗಿದ್ದಿ ಹಾಗೂ ನಮ್ಮನ್ನು ನಮ್ಮ ಕಷ್ಟಗಳಿಂದ ಬಿಡಿಸುವಂಥ ಕರ್ತನಾಗಿದ್ದಿ ಸ್ವಾಮಿ. ನಿನ್ನಿಂದ ಅಸಾಧ್ಯವಾದ ಕಾರ್ಯಗಳು ಒಂದೂ ಇಲ್ಲ ಸ್ವಾಮಿ. ಹಾಗಾಗಿ ನಮ್ಮ ಜೀವನದಲ್ಲಿ ಯಾರೂ ಬಿಡಿಸಲಾಗದಂಥ ಬಂಧನದಿಂದ, ಸಾಲಬಾಧೆಯಿಂದ ನಾವಿದ್ದಾಗ್ಯೂ ಅದು ನಿನ್ನಿಂದ ಮಾತ್ರ ಸಾಧ್ಯ ಎಂಬುದನ್ನು ನಾವು ಈಗ ನಂಬುತ್ತಿದ್ದೇವೆ ಸ್ವಾಮಿ. ದಯಮಾಡಿ ಕೃಪೆ ತೋರಿಸಿ ಸ್ವಾಮಿ. ನಮ್ಮನ್ನು ಈ ಸಾಲ ಬಾಧೆ ಸಂಕಷ್ಟಗಳಿಂದ ನಮ್ಮನ್ನು ಬಿಡಿಸಿ ಕೈ ಹಿಡಿದು ಕಾಪಾಡು. ನಮ್ಮನ್ನು ಈ ನೋವು ಅವಮಾನಗಳಿಂದ ಪಾರು ಮಾಡು ತಂದೆಯೇ. ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ನಾವು ನಂಬುತ್ತೇವೆ ನೀನು ಕರುಣಿಸುವ ಕರ್ತನು. ಖಂಡಿತ ನಮಗೆ ಈ ಪ್ರಾರ್ಥನೆಯಿಂದ ಬಿಡುಗಡೆ ಇದೆ ಎಂದು ನಾವು ನಂಬುತ್ತೇವೆ ಸ್ವಾಮಿ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನಮಾನ ಮಹಿಮೆ ಯುಗ ಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಲಿ. ಈ ಪ್ರಾರ್ಥನೆ ಯಾವ ಯಾವ ಮನೆಯಲ್ಲಿ ಕೇಳಲ್ಪಡುತ್ತಿದೆ, ಯಾರು ಈ ಪ್ರಾರ್ಥನೆಯನ್ನು ಕೇಳಿಸಿಕೊಳ್ಳುತ್ತಿದ್ದಾರೆ, ಯಾರ್ಯಾರಿಗೆ ಈ ಪ್ರಾರ್ಥನೆ ಅವಶ್ಯಕತೆ ಇದೆ ಸ್ವಾಮಿ, ಅಂಥ ಮನೆಗಳಲ್ಲಿ ನಿನ್ನ ಒಂದು ಪ್ರಸನ್ನತೆ ಇಳಿದು ಬರಲಿ ಸ್ವಾಮಿ. ಇಗೋ, ನಾನು ನಿಮಗಾಗಿ ಇದ್ದೇನೆ, ನಿಮ್ಮನ್ನು ಎಂದಿಗೂ ಕೈ ಬಿಡುವುದಿಲ್ಲ, ನಿಮ್ಮನ್ನು ಅನಾಥರನ್ನಾಗಿ ಬಿಡುವುದಿಲ್ಲ, ನಿಮ್ಮ ಬಳಿಗೆ ಬರುತ್ತೇನೆ ಎಂದು ನೀನು ಹೇಳಿರುವ ವಾಗ್ದಾನದ ಮೇರೆಗೆ ತಲೆಬಾಗಿ ಕಣ್ಣೀರಿನಿಂದ ನಂಬಿಕೆಯಿಂದ ಪ್ರಾರ್ಥಿಸುತ್ತಿರುವ ನಮ್ಮೆಲ್ಲರ ಮಧ್ಯದಲ್ಲಿ ನೀನು ಇಳಿದು ಬಾ ಸ್ವಾಮಿ. ನಮಗೆ ದಾರಿ ತೋರಿಸು, ನಮ್ಮನ್ನು ರಕ್ಷಿಸು, ನಮ್ಮನ್ನು ಕಾಪಾಡು.
ನಿನ್ನ ಒಂದು ಆಶೀರ್ವಾದ ನಮಗೆ ಸಿಕ್ಕಿದೆ, ಸಾಲದಿಂದ ಬಿಡುಗಡೆ ಸಿಕ್ಕಿದೆ ಎಂದು ನಾವು ನಂಬುತ್ತೇವೆ. ಆ ದಾರಿಯನ್ನು ತೋರಿಸು. ನಿನ್ನಿಂದಾದ ಸಹಾಯವನ್ನು ನಾವು ಸಾಕ್ಷಿಯ ಮೂಲಕ ಇತರರಿಗೆ ಹೇಳಲು ನಮಗೆ ಕೃಪೆ ತೋರಿಸಿ ನಡೆಸಬೇಕಾಗಿ ಬೇಡಿಕೊಳ್ಳುತ್ತೇನೆ ಸ್ವಾಮಿ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲ ಘನಮಾನ ಮಹಿಮೆಯು ಯುಗಯುಗಾಂತರಗಳಲ್ಲಿಯೂ ನಿನಗೆ ಸಲ್ಲಲಿ. ಈ ಪ್ರಾರ್ಥನೆಯನ್ನು ಪುನರುತ್ಥಾನವಾದ ಯೇಸುವಿನ ಹೆಸರಿನಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯರೇ, ತಂದೆ ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಪಾಡಿ ನಡೆಸಲಿ. ಆತನ ಕೃಪೆ ನಮ್ಮೆಲ್ಲರೊಟ್ಟಿಗೆ ಸದಾ ಇರಲಿ. ಆಮೇನ್.